Hello friends, welcome to my channel. So ಇವತ್ತಾಗಿದೆ <clears throat> ಇವತ್ತಾಗಿದೆ Saturday, sorry Sunday. ಇವತ್ತು ನೈನ್ ಟ್ವೆಂಟಿ ಆಗಿದೆ. ಈಗ ನಾವು ಹೊರಗಡೆ ಹೋಗ್ತಾ ಇದ್ದೀವಿ. ಸಿ I
Hi Baba.
So ಇದು ನನ್ನ ರಿಲೇಟಿವ್ದು ಒಂದು ಫಂಕ್ಷನ್ ಇತ್ತು ರಿಲೇಟಿವ್ ಮನೆಯಲ್ಲಿ. ಸೊ ಅಲ್ಲಿ ಹೋಗ್ತಾ ಇದ್ದೀವಿ ಎಲ್ಲರೂ. ಸೊ ನಮ್ಮ ಮನೆಯವರೆಲ್ಲ ಹೊರಟ್ಬಿಟ್ಟಿದ್ದಾರೆ, ನಾವು ಈಗ ಲೇಟ್ ಆಗಿದೆ, ಈಗ ಹೋಗ್ತಾ ಇದ್ದೀವಿ. ಸೊ ಎಲ್ಲೆಲ್ಲಿ ಹೋಗ್ತೀವಿ, ಇವತ್ತು ಸಂಡೇ ಹೆಂಗೆ ಸ್ಪೆಂಡ್ ಮಾಡ್ತೀವಿ ಎಲ್ಲ ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ಇನ್ ಕೇಸ್ ವ್ಲಾಗ್ ಇಷ್ಟ ಆಗಿಲ್ಲ, don't forget like, share and subscribe to my channel. Stay tuned.
ಕೊಡು.
ತಿನ್ಸು ಕಂದ, ಏನು ಮಾಡಲ್ಲ.
ಏನು ಮಾಡಲ್ಲ, ಏನು ಮಾಡಲ್ಲ.
ಯಾ ತಿನ್ನು, ಎತ್ಕೊ ಎತ್ಕೊಂಡು ತಿನ್ಸು.
ನಡಿ.
ಚಿನ್ನು, ಹಂಗೆಲ್ಲ ಮಾಡಬಾರ್ದು. ತಿನ್ಸು, ಏನು ಮಾಡಲ್ಲ. ನೀನ್ ತಿನ್ನು ಅಂದ್ರೆ ಅದು ತಿನ್ನಲ್ಲ, ನೀನ್ ತಿನ್ಸ್ಬೇಕು. ತಿನ್ನು ಸುಮ್ಮನೆ, ತಿನ್ನು ಸುಮ್ಮನೆ. ಅದು ತಿನ್ನಲ್ಲ ಕಂದ, ತಿನ್ನಿಸು.
Good. Good. Good.
ಬಾ, ಅವತ್ತೇನ್ ಮಾಡ್ತು ನಿನ್ಗದು? ಈ ಕಡೆ ಬಾ, ಗುಮ್ಮತ್ತದು.
ತಿನ್ನು, ಎತ್ ಎತ್ಕೊಂಡು ತಿನ್ಸು.
ಅಪ್ಪು ಬೆಂಕಿ ಅಪ್ಪು.
ಪ್ಲೀಸ್, ಏನ್ ಕೆಳಗಡೆ ಬಿದ್ದಿರೋದು ಎತ್ಕೋ.
ತಕ್ಷಣ ಜೋರು ಗುಮ್ತು ಅವನ ಬಿದ್ದ.
ಓ ಪುಟಾಣಿ, ಇದು ಗುದ್ದುತ್ತಂತೆ ಚಿನ್ನು. ಉಶ್.
ಹ್ಞೂ, ಇದು ಗುದ್ದ ಗುದ್ದತ್ತೆ.
ಓ, ಮತ್ತೆ ಅದಕ್ಕೆ ತಿನ್ಸ್ತಾ ಕೂತಿದ್ದೀರಲ್ಲ.
ಹೇಳ್ತಾ ಇರೋದು ಗುಮ್ಮತ್ತದು ಬಾಯಿ ಕಡೆಗೆ, ಬಾಯಿ ಕಡೆ. ಅದಕ್ಕೆ ನಾನು ಇಲ್ಲಿ ನಿಂತ್ಕೊಂಡು ಅದು ಗುಮ್ಮತ್ತೆ ಅದಕ್ಕೆ ಬಾಯಿ ಕಡೆಗೆ.
ಅವತ್ ಬಿಸಾಕ್ತಲ್ಲ ನಿನ್ನ ಅಯ್ಯ.
ಆಯ್ತು, ನಾನೇ ತಿಂತೀನಿ ಬಾ. ಬಾ ಬಾರೋ, ತಿಂತೀನಿ.
ಏಯ್, ತೆಗಿಯ ಬಾಯಿಂದ.
ಬಾಯ್, ನಾ ತಿಂತೀನಿ ಬಾಯ್. ಅದು ಇಲ್ಲಿ ಬರುತ್ತೆ, ಇಲ್ಲಿ ಬರುತ್ತೆ ಕಣೋ, ಹೇಳುತ್ತೆ ಹೇಳು ನನ್ನ ಮಗನೇ.
ಅದು ಇರಿಟೇಟ್ ಮಾಡ್ದ ಅವ್ರಿಬ್ರು ಎತ್ಬಿಸಾಕಿರುತ್ತೆ.
ಅಪ್ಪು, ನೀನು ಗುಮ್ಮತ್ತಪ್ಪು, ನಾನು ಹೇಳ್ತೀನಿ.
ಎಲೆ ತಿನ್ಸಿ ಕೈ ಕಿತ್ಕೋಬೇಡ ಚಿನ್ನು, ನೋವಾಗುತ್ತೆ.
ಇದು ಇದು ತಿನ್ನತ್ತೆ.
ಆ ಚಿನ್ನ ನಿಮ್ಮ ಅಮ್ಮನ ತರ ತಿಂದ್ರೆ ಕೈ ಕಚ್ಬಿಡುತ್ತೆ.
Go.
ಗೋಟ್ ಗೋಟ್ ಪೂರ ತಿನ್ನಿಸ್ತಿದೆ.
ಚಿನ್ನು ಹೊಡಿಬಾರ್ದು, ಪಾಪು ಅಲ್ವಾ ಅದು.
ಹೊಡಿಬಾರ್ದು.
ಟಕ್ಕಿ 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 ಏನು ಮಾಡ್ತಾರೆ?
ಅಡ್- ಚಿನ್ನು
ಟಕ್ಕಿ ಬಾ, ಟಕ್ಕಿ ಬೈ. ಕೈಯಲ್ಲಿ ಕೊಯ್ಯ, ಕಾಲಲ್ಲಿ ಕೊಯ್ಯ.
ಓಡ್ಬೇಡ ಅನ್ನ ಹಿಡ್ಕೊ ಅನ್ನ.
ತಾತ ತಾತ ಅಮ್ಮಮ್ಮ ಅಲ್ಲಿ.
ಸೇಮ್ ಅವ್ನು ಅವ್ನು ಊಟ ಹೆಂಗನೆ.
ತಾತ ಚಿಕ್ಕಲು ಗುಟ್ ಮಾಮಲ್ಲಿ ಮಾಮು
ಮಾಮು ಯಾರು?
ಮ್ಯಾಮ್.
ಮ್ಯಾಮ್ ಚನ್
<laughs>
ಆ ಕಡೆ ಕರ್ಕೊ, ಆ ಕಡೆ.
ಇಲ್ಲಿ ಅಮ್ಮ ಪಾಚಿ ಕಟ್ಟಿರುತ್ತೆ ಅವತ್ತು.
ಹಾ ಹರೀಶ್, ಅಲ್ಲಂತೂ ನಾನು ಎಲ್ಲಂತೂ ಬಿಡ್ಲೇ ಬಿಡಿ. ಏ ಮಗನೇ, ನಾನೇ ಭಯ ಪಡ್ತೀನಿ. ಇಲ್ಲಿ ಇಸ್ಕೊಳ್ಳಿ ಆಯ್ತಾ? ಆ ಮಗು ಬಿದ್ಬಿಡ್ತು ಅವಾಗ್ಲೇ ಸರಿಯಾಗಿ.
ಇಲ್ಲಿ ಇಲ್ಲಿ
ಒಂದೇ ನಿಮಿಷ. ಚಿನ್ನು,
ಏನ್ ಮಾಡ್ತಿದ್ಯಾ? ಗೂಟ್ಗೆ
ಅವ ಅಮ್ಮಮ್ಮ ಅದು ಹುಷಾರು ಗುಮ್ಮತ್ತೆ.
ಹುಷಾರಪ್ಪ ನೀನು ಹಂಗಾದ್ರೆ. ಚಳಿ ಆಗಲ್ಲ ಬೆಚ್ಚಗೆ ಬೇಕಾಯ್ತು.
ಓಡ್ಬೇಡ ಅಮ್ಮ, ಓಡ್ಬೇಡ.
ಆ, ಊಟ ಆಯ್ತಮ್ಮ. ಗೋಟ್ ತಿನ್ಬೇಕಲ್ಲ, ಗೋಟ್.
ಅಲ್ಲಲ್ಲ, ಹಿಂಗೆ ಇಟ್ಕೊಳ್ಳಿ. ಇಟ್ಕೊಳ್ಳಿ, ಇಟ್ಕೊಳ್ಳಿ, ಇಟ್ಕೊಳ್ಳಿ.
ಅಪ್ಪಾಜಿ.
ಇಟ್ಕೊಳ್ಳಿ, ಇಟ್ಕೊಳ್ಳಿ, ಇಟ್ಕೊಳ್ಳಿ. ಇರು, ಇರು, ಇರು. ಸ್ಕ್ರೀನ್, ಸ್ಕ್ರೀನ್, ಸ್ಕ್ರೀನ್. ಏಯ್, ಹಿಡ್ಕೊಮ್ಮ. ಬಾಳ ಹಿಡ್ಕೊ, ಸ್ಕ್ರೀನ್ ಹಿಡ್ಕೊಮ್ಮ.
ಬಾ, ಫೋಟೋ ತೆಗಿತಿತ್ತು, ಇವಾಗ ನೀನ್ ಫೋಟೋ ತೆಗಿತೀವಿ ಅಂತ ಹೇಳಿ.
ಸ್ಕ್ರೀನ್.
ಶ್ವೇತ, ಇಲ್ಲಿ ಕೊಡಮ್ಮ.
ಅಕ್ಕ ಕಾಣಿಸಲ್ಲ ಹಂಗೆ ಅದಕ್ಕೆ.
ನೀನು
ಇವಾಗ ಶೂಟ್ ಮಾಡು.
ಏ, ಇಲ್ಲ, ಇದು ಕರೆಕ್ಟ್. ಏ ಪಾಪ, ಇದು ಮಾಡ್ಕೊಳ, ವಿಡಿಯೋ ಮಾಡ್ಕೊಳ. ಏ, ಬ್ಯಾಕ್ ಸಿಕ್ತು, ಬ್ಯಾಕ್. ಕಲ್ಯಾಣವೋ.
ಯಾರ್ಯಾರೋ ಬರಬೇಕು, ಅವರ ಸೋದರ ಮಾವ ಬರಬೇಕು.
ಇಲ್ಲಿ
ಪೂಜಾರಮ್ಮ. ಹಾ, ಈಗ ನಗ್ತಾಳೆ ನೋಡಿ.
ಸಾಕಾಗ್ಲಿಲ್ಲ ನಿಂಗೆ.
ಸ್ಟಾರ್ಟ್ ಆಯ್ತಾ?
ಕೈಯ ಮುಗ್ದಳ ತಾಯಮ್ಮ ಸೋಬಾನ ನೀರೇ, ಸೋಬಾನ ಬೆಲ್ಲ ಶಿವನಿಗೆ ಸೋಬಾನ ನೀರೇ, ಸೋರೆನ್ಗೆ ಕೈಯ ಮುಗ್ದಳ ತಾಯಮ್ಮ ಸೋಬಾನ
ಆಮೇಲೆ ಶ್ವೇತನ್ಗೆ ಹೇಳಿ.
ಏ, ಹಿಡ್ಕೊ.
ಅನು.
ಏ, ಹಿಡ್ಕೊಳ ಮಟ್ಟಿಗೆ.
ಆ ಕಡೆ ಸ್ಕ್ರೀನ್ ಇಟ್ಕೊಂಡಿರೋ ಸರಿ ಇಲ್ಲ.
ಮ್ಯಾಕ್ ಹಿಡಿ ಮನು ಸ್ವಲ್ಪ. ಮನು, ಮ್ಯಾಕ್ ಹಿಡಿ ಮನು.
ಅನು.
ಅಲ್ಲ.
ಈ ಕಡೆ ನೋಡಮ್ಮ, ಆ ಮುಖ ತೋರ್ಸು ಈ ಕಡೆಗೆ. ಶ್ವೇತಾ.
ಪಾಪ ಇಡೀ ಮ್ಯಾಕ್ ಸ್ವಲ್ಪ.
ಏ ಗುಂಡಣ್ಣ, ಏನು ಏನ್ ನೀರು ಕೊಡ್ತೀನಿ.
ಬಾಬಾ, ಏನ್ ಕೊಡ್ಬೇಕು ಕೊಡು.
ನೋಡು, ಫಸ್ಟ್ ಕೊಡ ಕೊಡಿ ಅಂತ. ಕೊಡ, ಅದು ಅದು- ಅದು ಕೊಡ. ಇದು.
ಸರಿ, ಇಲ್ಲಿ ಇಡಿ. ಏ, ಟ್ರೇ- ಟ್ರೇನಲ್ಲಿ ಇಟ್ಟು ಕೊಡ್ಬೇಕು. ಸರಿ, ಇಡು ಇಲ್ಲೇನೆ.
ಏ, ಅವಳದು ಮಾತ್ರ ಕೊಡಿ, ನಮ್ಮದೇ ಕೊಡ್ರಿ.
ಜ್ಯೋತಿ ಬಾ.
ತಗಮ್ಮ.
ಜ್ಯೋತಿ ಬೇಡಪ್ಪ, ಜ್ಯೋತಿ.
ಅವಳು ಮಕ್ಕಳು ಏ ಬಾಮ್ಮ, ಇಲ್ಲೇ ಬಾಮ್ಮ.
ಇದೆಲ್ಲ ಕೊಟ್ಟು.
ಜ್ಞಾನ
ತಗೊಂಬ, ಟ್ರೇ ತಗೊಂಬ, ಒಳ್ಳೇದಾಯ್ತು.
ಬಾಚಿನ.
ಬಾ ಬಾ.
ನೀನು ಬಾ. ಇಟ್ಕೊಳ್ರಿ ಇಟ್ಕೊಳ್ರಿ
ಹ್ಞೂ, ಇಟ್ಕೊಳ್ಳಿ.
ಇಟ್ಕೊಳ್ಳಿ, ಹಿಂಗ್ ಇಟ್ಕೊಂಡು ಕೊಡಿರ, ಇಟ್ಕೊಳ್ಳಿ ಇಟ್ಕೊಳ್ರಿ. ಇದನ್ನ ಬಮ್ಮ, ಬ ನೀನು ಇಟ್ಕೊಂಬ ಇಲ್ಲಿ ಗಿಫ್ಟ್
ಇಟ್ಕೊಳ್ಳಿ
ಹ್ಞೂ, ಜಲ್ದಿ ಇಟ್ಕೊಬಿಡಮ್ಮ.
ಇಟ್ಕೊಳ್ರಿ. ಬಿಡಮ್ಮ.
ಹ್ಞೂ, ಆಯ್ತು ಬಿಡಮ್ಮ.
ಬನ್ನಿರ.
ಅನು
ಕೊಡ, ಅವನಲ್ಲೇ ಇರ್ತಾನೆ, ಬರ್ತಾ ಇಲ್ಲ.
ಇರ, ಬಂದಿಲ್ಲ. ಬಾ ಬಾ ಅಪ್ಪ.
ಈಗ ಇವಳ್ದು ಆಯ್ತಾ?
ಹಿಡ್ಕೋ ಹಿಡ್ಕೋ
ಇವಳಿಗೆ ಏನೇನ್ ಕೊಡ್ಬೇಕು ಕೊಟ್ಬಿಡ್ರಿ ಫಸ್ಟು.
ಇಲ್ಲಿ ಬಾ.
ಏಮ್ಮ ಇರಮ್ಮ, ಫಸ್ಟ್ ಇವಳು ಕೊಡು.
ಏ, ಇದಿದೆ ಬಪ್ಪ. ಹರೀಶ್ ಬಂದ್ರೆ ಅಕ್ಕನ್ ಕಿತ್ಕೋಬಾರ್ದು, ಅಕ್ಕನ್ ಕೊಟ್ಟು ಬರ್ಬೇಕು.
ಹರೀಶ್ ಬಂದ್ರೆ ಬಿಡು. ನೀವು ದುಡ್ಡು ಇಟ್ಟಿದ್ರ ಅವಳಿಗೆ?
ಹಾ, ಆಯ್ತು.
ಇದಿಟ್ಟ
ಏ
ಆ ಕಡೆ ತಿರುಗಿ, ಆ ಕಡೆ ತಿರುಗಿ.
ನಿಮಿಷ.
ಈ ಕೂತ್ಕೋ ಕೂತ್ಕೋ ಕೂತ್ಕೋ.
ಏ, ನೋಡು, ಹೇಳಿಲ್ವಾ?
ಹಿಡ್ಕೊಳ್ಳೋ ಗಿಫ್ಟು ಹಿಡ್ಕೊಳ್ರಪ್ಪ ನೀವು.
ಅದಕ್ಕೆ ಏಯ್ ಏಯ್,
ಚಿನ್ನ, ಅಲ್ಲಿ ಇರು.
ಆಯ್ತಾ?
ತಿನ್ನಲ್ಲ ಇದು.
ಇನ್ನೇನ್ ಕೊಡ್ಬೇಕು? ಇವಳು ಕೊಡು, ಅಕ್ಕಂದು ಕೊಡ್ರಿ.
ಹಾಂ, ಅಷ್ಟೇ.
ಹ್ಮ್
ಹಾ, ಇವಾಗ ಅಕ್ಕ
ಹಾ
ಸರಿ ಅಮ್ಮ, ನೀನು ಪಾದಕ್ಕೆ ಕೈ ಮುಕ್ಕು.
ಶ್ವೇತಾ,
ಮಾಮುಂಗೆ
ಹಾ ಹಾ,
ಹಾ, ಮುಖ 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 ಮುಖ.
ಭದ್ರಾಗಿ ಇಟ್ಕೊಳ್ರಿ.
ಹಾ
ನೋಡ್ದ, ಪಾದಕ್ ಬೀಳು ಬೀಳು ಅಂತ ಅದನ್ನೇ ನಾನು ಹೇಳೋದು. ಬೀಳು ಬೀಳು.
ಬಾ ಬಾ. ಹಾಂ,
ಅದೀಗ ವಿಡಿಯೋ ಬೇರೆ ಅಲ್ವಾ?
ಹಾ, ಕೊಡವ.
ಏಯ್,
ಕನ್ನಡ ಬರಲ್ಲ.
ಆ, ಒಂದ್ ನಿಮಿಷ ಒಂದ್ ನಿಮಿಷ. ಏ, ನೀನು ಬಮ್ಮ ಈ ಕಡೆ.
ಇದು ಯಾಕೆ ಅಪ್ಪಾಜಿ?
ಹಾಂ,
ನೀನು
ಇದೇನಪ್ಪಾಜಿ ಈ ತರ?
ಅದು ಆ ನಲವತ್ತೈದು ವರ್ಷಕ್ಕೆ
ಶ್ವೇತಾ, ಇಲ್ಲಿ ನೋಡಿ ಹೆಂಗಿತ್ತು.
ಗಿಫ್ಟ್ ನನಗೆ.
ಅದು ಬಾ ಹಾ, ಬಾ ನೀನು
ಏ ಅನು ಹಿಡ್ಕೋ, ಅನು ಹಿಡ್ಕಮ್ಮ.
ಇಲ್ಲ, ನನ್ನ ಮಕ್ಕಳು ಬಂದರೆ ಸಾಕು ನಂಗೆ.
ಏ ಲೈಟ್ ಲೈಟ್ ಬರ್ಲಿ, ಲೈಟ್ ಲೈಟ್ ಬರ್ಲಿ, ಬನ್ನಿ ಈ ಕಡೆಗೆ.
ವಿಡಿಯೋ ಬರಲ್ಲ ಆಮೇಲೆ.
ಅನ್ನು ವಿಡಿಯೋ ಇದು,
ಹಿಡ್ಕೊಳ್ರಮ್ಮ.
ತೆಗೀರಮ್ಮ ಇವಳನ್ನ.
ಆಯ್ತಾ? ಇದು ಅತ್ತೆಗೆ.
ಬಿಡು.
ಹಾ
ಎಲ್ಲ ಬನ್ರಿ.
ಇದು ಆಲ್ ವಿಡಿಯೋ.
ಏ ಅನು ಹಿಡ್ಕ, ಈ ಕಡೆ
ಬಾ. ಅನು ಕತ್ತೆ, ಅನು ಕತ್ತೆ ಸ್ವಲ್ಪ ಈಗ ಬನ್ನಿ, ಈಗ ಬನ್ನಿ, ಈಗ ಬನ್ನಿ. ಕತ್ತೆ ಬೆಳಕು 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 ಬೆಳಕು.
ಹಿಡ್ಕಪ್ಪ ಅನು,
ಅಯ್ಯೋ,
ಅವ್ರಣ್ಣ ಕೈನೇ ಬಿಟ್ಬಿಡ್ದೆ ಸುಮ್ನೆ ನಿಂತೈತೆ.
ಹಿಡ್ಕ ನಿಮ್ಮ. ನಾವ್ ಆವಾಗ ನೋಡಿರ್ಲಿಲ್ಲ, ನಾವ್ ಆವಾಗ ಯಾರು ನೋಡಿರ್ಲಿಲ್ವಲ್ಲಮ್ಮ.
ಎಲ್ಲಿ
ಇಲ್ಲ, ಬಾಯ್ಲಿಡಿ ಪೂರ್ತಿ ಹಂಗಿಟ್ಕೊ, ಪೂರ್ತಿನೇ ಹಿಡ್ಕೋ, ಎಷ್ಟಾದ್ರೂ ಕೆತ್ಕೊಳ್ಳಿ.
ಹೋಗಿ ಅಲ್ಲಿ ನಿಂತ್ಕಮ್ಮ ನೀನು.
ಹಿಂಗ್ ಹಿಡ್ಕೋ.
ಏ, ಎಲ್ಲ ಒಂದು ಅವಳು ನಿಂತ್ಕಮ್ಮ, ನಿನ್ನ ಫೋಟೋ ತೆಗಿ.
ವಿಡಿಯೋ
ಈಗ ಸ್ವಲ್ಪ ತೆಗಿಲಿ. ಎಲ್ಲಿ ಅವಳು?
ಇರಮ್ಮ, ನಾನು ಫೋಟೋ ತೆಗೆದ ನಿಂದು.
ಏ ಬಮ್ಮ ಇಲ್ಲಿ. ಹ್ಞೂ, ಇಲ್ಲೇ ಬಮ್ಮ, ಇಲ್ಲೇ ನಿಂತ್ಕೊ, ಪರವಾಗಿಲ್ಲ.
ಬ ನೀನು ನಿಂತ್ಕೊಳ್ಳೆ.
ಆಯ್ತು, ನಿನಗೆ ನಿನಗೆ
ಶ್ವೇತಾ, ಬಾಮ್ಮ ನೀನು.
ಮಾಮ, ಇನ್ನೂ ಲೇಟ್ ಆಗುತ್ತೆ,
ಫೋಟೋ ತೆಗಿ.
ನಾಲ್ಕು
ಟೈಮ್ ಆಯ್ತು.
ಪೂರಬ್ಬ ಪಾಪ.
ಅಮ್ಮ ಬಾಯ್ ಬಾಯ್ ಆಗಿ.
ಆಗಿದ್ದೆ ಕೈ ಎತ್ತಲ್ಲಿಂದ ಗ್ಲಾಸ್ ಹತ್ರ
ಗುಡ್ ಬಾಯ್. ಗುಡ್ ಬಾಯ್.
ಅನು ಅಮ್ಮ ಬರಲ್ಲ.
ಹನುಮ ಬರುತ್ತೆ.
ನನ್ನ
ಕುಡ್ದಿರೋರ್ಗಿಂತ ಜಾಸ್ತಿ ಯಾರು.